ನಮಸ್ಕಾರ ರೀ ಎಲ್ಲರಿಗೂ ಎಲ್ಲರಿಗೂ ಶಿಗಿ ಹುಣ್ಣಿಮೆಯ ಶುಭಾಶಯಗಳು. ಹೆಂಗೆ ಮಾಡಾಕತ್ತೀರಿ ಎಲ್ಲರೂ? ಶಿಗಿ ಹುಣ್ಣಿಮೆ ಚಲೋ ಮಾಡಾಕತ್ತೀರಿ ಅನ್ಕೋತಾನಿ. ಸೊ ನಾನು ಈ ಸಾರಿ ಊರಿಗೆ ಹೋಗಿಲ್ಲ, ನಾ ಊರೊಳಗೆ ಅದೀನಿ. ಶಿಗಿ ಹುಣ್ಣಿಮೆಗೆ ಬಾ ಅಂದ್ರೂ ಹೋಗೋಕ್ಕಾಗಲಿಲ್ಲ. ಬಟ್ ನನ್ನ ಮಗ ಊರಿಗೆ ಹೋದ್ನ ರೀ ಅವ್ರ ಮಾವನ ಜೊತೆ ಬರ್ಡೇ ಮುಗಿಸ್ಕೊಂಡು. ನನಗೆ ಬೇಜಾರು ಭಾಳ ಆತು, ಯಾಕಂದ್ರೆ ನಾವು ಇದ್ರೆ ನಮ್ಗೆ ಹೊತ್ತೋಕೈತ್ರಿ. ಅದ್ರಾಗ ರಜಾ ಬೇರೆ ಮುಗಿತಾ ಬಂತು, ಸ್ಕೂಲಿಗೆ ಹೋಗಕ್ಕೆ ಸ್ಟಾರ್ಟ್ ಆಗ್ತಾನೆ. ಈಗ ಇರ್ವಲ್ದಕ್ಕಂತೇಳಿ ಬರ್ತಾನೆ ರೀ ಇವತ್ತು. ಅದಕ್ಕೆ ಬಡ ಬಡ ಪೂಜಾ ಅದು ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಇನ್ನು ಅಡ್ಗೆ ರೆಡಿ ಮಾಡ್ಕೋಬೇಕು ಅನ್ಕೊಡ್ದು ಅಗದಿ ನಮ್ಗೊಬ್ರು ಬೇಕಾದವ್ರು ನಾಷ್ಟ ಅಷ್ಟು ಮಾಡ್ಕೊಂಡಿದ್ನಿ ರೀ. ಬೇಕಾದವ್ರು ವಡಿ ಮತ್ತು ಹುರಕ್ಕಿ ಹೋಳ್ಗೆ ಕೊಟ್ಟು ಕಳ್ಸಿದ್ರು. ಭಾಳ ಚಲೋ ಆತಪ್ಪ, ಅರ್ಧ ಕೆಲಸ ಮುಗೀತು ನಂದು ಇವತ್ತು. ಮೊದಲ ಬೋರಿಂಗ್ ಡೇ ಇತ್ತು ಅನ್ಕೊಂಡು ಬಡ ಬಡ ಅದಕ್ಕೊಂದು ಆಲೂಗಡ್ಡೆ ಪಲ್ಯ ಮಾಡ್ಕೋಬೇಕಂತ ಆಲೂಗಡ್ಡೆ ಪಲ್ಯ ಮಾಡಕ್ಕೆ ರೆಡಿ ಮಾಡ್ಕೊಂಡಿರಿ. ಆಲೂಗಡ್ಡೆ ಪಲ್ಯ ರೆಸಿಪಿನ ಸಪ್ರೇಟ್ ವ್ಲಾಗ್ ಮಾಡಿ ಬಿಡ್ತೀನಂತ್ರಿ. ಇನ್ನು ಏನಪ್ಪ ಅಂತಂದ್ರೆ ಈ ನೀವು ವಡಿ ಜೋಡಿ ಏನು ಹಚ್ಕೊಂಡು ತಿಂತೀರಿ? ನಮ್ಮ ತವ್ರ ಮನ್ಯಾಗ ನಾವು ಮೊಸರು ಮತ್ತು ಏನಂತಂದ್ರೆ ಚಟ್ನಿ ಖಾರ ಹಚ್ಕೊಂಡು ತಿಂತೀವಿ. ಈ ಕಡೆ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಎಲ್ಲ ಬದ್ನಿಕಾಯಿ ಪಲ್ಯ ಹಾಕೊಂಡು ತಿಂತಾರೆ. ಇನ್ನು ಸ್ವೀಟ್ ಹುರಕ್ಕಿ ಹೋಳ್ಗೆ ಮಾಡ್ತಾರೆ, ನಮ್ಮ ಕಡೆ ಶೇಂಗಾ ಹೋಳ್ಗೆ ಮಾಡ್ತಾರೆ. ಇನ್ನು ನಮ್ಮ ತಮ್ಮ ಸಂಜೆಗೆ ಮಧ್ಯಾಹ್ನ ಊಟ ಆಯ್ತು, ಸಂಜೆಗೆ ನಮ್ಮ ತಮ್ಮ ಕರ್ಕೊಂಡು ಬಂದ. ನನ್ನ ದೊಡ್ಡ ಮಗನ ಬಿಡಾಕ ನನ್ನ ಸಣ್ಣ ಮಗ ಭಾಳ ಅತ್ತರಿ, ಅವ್ನ ಸಮಾಧಾನ ಮಾಡಕ್ಕೆ ನನಗೆ ಆಗಲಿಲ್ಲ. ಮತ್ತು ನಮ್ಮ ತಮ್ಮನೂ ಭಾಳ ತನ ನಿಂದಿರಲೇ ಇಲ್ಲ, ಹೋಗೇ ಬಿಟ್ಟ. ಹೀಗಾಗಿ ಇವ್ನ ಸಮಾಧಾನ ಮಾಡ್ಕೊಂಡು ಒಳಗೆ ಬರ್ಕೂಡ್ದು ಅಂದ್ರೆ ನೋಡಿದೆ ನಮ್ಮ ಅವ್ವ ಡಬ್ಬಿ ಕಟ್ಟಿದ್ಲು. ಅವ್ವ ಡಬ್ಬಿ ಕಟ್ಟಿದ್ದನ್ನು ವ್ಲಾಗ್ ಸಪ್ರೇಟಾಗಿ ನಾನು ಮಾಡಿದ್ದೇನೆ ರೀ. ವಿಡಿಯೋ ನೋಡಿರಿ ಏನೇನು ಕಟ್ಟ್ಯಾಳ ಅಂಥೇಳಿ. ಪುಂಡಿ ಪಲ್ಯ, ಏನಪ್ಪ ಅಂದ್ರೆ ಮತ್ತು ವಡಿ, ಜೋಳದ ಕಡುಬು, ಬದ್ನಿಕಾಯಿ ಪಲ್ಯ, ಮಡ್ಕೆ ಕಾಳು ಪಲ್ಯ, ಸ್ಯಾಂಡ್ಗಿ, ಕಡುಬು, ಹುರಕ್ಕಿ ಹೋಳ್ಗೆ, ಪ್ಯಾರ್ಲಕಾಯಿ ಮತ್ತು ಸಾರು, ಚಪಾತಿ ಎಲ್ಲ ಕಟ್ಟಿದ್ಲು ರೀ. ಅದ್ರ ಜೊತೆಗೆ ಇನ್ನೊಂದು ಏನು ಸ್ಪೆಷಲ್ ಮಾಡಿದ್ಲು ಅಂತಂದ್ರೆ ಕಟ್ಟಿದ್ಲು ಅಂತಂದ್ರೆ ನನಗೆ ಶೇ ಇದನ್ನು ಏನಪ್ಪ ಅಂದ್ರೆ ಸಕ್ರೆ ಆರತಿ ಕಳಿಸಿದ್ಲು ರೀ. ಅದು ಭಾಳ ಖುಷಿ ಆತು. ಯಾಕಂದ್ರೆ ನಮ್ಮ ಗಂಡನ ಮನ್ಯಾಗ ನಾವು ಏನು ಊರಾಗ ಅದೇವಲ್ಲ ರೀ, ಇಲ್ಲೇ ಸಕ್ರೆ ಆರತಿ ಸಿಗಂಗಿಲ್ಲ ನಮ್ಗೆ. ಹೀಗಾಗಿ ಅದನ್ನು ಯಾವಾಗಲೂ ತವ್ರ ಮನ್ಯಾಗಿಂದ ಕಳಿಸ್ತಾರೆ. ಸಿಕ್ಕರೂ ತವ್ರ ಮನ್ಯಾಗಿಂದ ಕೊಡೋದು ಪದ್ಧತಿನ ಅಂತ ಕೊಡ್ತಿರ್ತಾರೆ ಮಮ್ಮಿ ಯಾವಾಗ್ಲೂ. ಇವತ್ತು ನನಗೆ ಅದೊಂದು ಖುಷಿ ಆಯ್ತು, ಯಾಕಂದ್ರೆ ನಾ ಮರ್ತು ಬಿಟ್ಟಿದ್ದೆ ಸಕ್ರೆ ಆರತಿ ಬೆಳಗ್ಬೇಕು ಅನ್ನೋದು. ಹಿಂಗಾಗಿ ಎಲ್ಲ ನೋಡಿ ರೆಡಿ ಮಾಡಿಟ್ಟೇನಿ. ಹೆಂಗೆ ಕಳ್ಸ್ಯಾಳಪ್ಪ ಅಂತಂದ್ರೆ ಏನೂ ಮರಿಲಾರ್ದಂಗೆ ಕಳ್ಸ್ಯಾಳ್ರಿ. ಕುಚ್ಚಿದ ಖಾರ ಒಂದೇನೋ ಮಾಡೋಕ್ಕಾಗಿರ್ಲಿಲ್ಲ ಅಂತ ಇವತ್ತು ಅದಕ್ಕೆ ಬಿಟ್ಟಾಳಂತ ಬಳಿ ಇಟ್ರಿ. ಇನ್ನೂ ಸೀರೆನೂ ಕೊಟ್ಟು ಕಳಿಸ್ತಾರೆ. ಸೀರೆ ನಾನು ಬ್ಯಾಡ ಅಂತ ಹೇಳಿದ್ನಿ, ಹೀಗಾಗಿ ಬಳಿ ಮತ್ತು ಇವನ್ನೆಲ್ಲ ಕೊಟ್ಟಾಳ್ರಿ. ನಾನು ಸೀರೆ ಅಂದ್ರೆ ಈಗ ಹೇಳಿರಲಿಲ್ಲ, ಹಿಂದೆ ಹೇಳಿದೆ ನೆನಪಿಟ್ಕೊಂಡು ಬಳಿ ಅಷ್ಟೇ ಕೊಟ್ಟಾಳ್ರಿ ಅದನ್ನು. ಇನ್ನು ಅದನ್ನು ರೆಡಿ ಮಾಡ್ಕೊಂಡೆ ರೀ ನಾನು. ಯಾಕಂತಂದ್ರೆ ಆರತಿ ಮಾಡ್ಬೇಕು, ಆರತಿ ಮಾಡಿ ಫೋಟೋ ಕಳ್ಸಿದ್ರೆ ಸಮಾಧಾನ. ಯಾಕಂದ್ರೆ ಇಲ್ಲಿ ಯಾರೂ ಬೆಳಗಂಗಿಲ್ಲ ರೀ. ಇನ್ನು ಬೆಳಗ್ಲಾದ ಇಟ್ಕಿಟ್ಟಾಳ ನನ್ನ ಮಗಳು ಅಂತೇಳಿ ಫೋಟೋ ಕಳ್ಸಂತ ಹೇಳಿರ್ತಾಳೆ. ಹೀಗಾಗಿ ರೆಡಿ ಮಾಡ್ಕೊಂಡು ಒಂದು ತಾಟ್ ತೊಗೊಂಡು ಚುಮ್ಮರಿ ತೊಗೊಂಡು ಈ ರೀತಿ ರೆಡಿ ಮಾಡ್ಕೋತೀವಿ ರೀ. ಇದು ಗುಲಾಬಿ ಕಲರ್ದು ಇತ್ತಲ್ರಿ, ಅದಕ್ಕೆ ತೇರು ಅಂತ ಹೇಳ್ತೀವಿ ರೀ. ಇನ್ನು ಹಸಿರು ಕಲರ್ದು ಬಿಳಿ ಕಲರ್ದು ಅದಲ್ರಿ, ಆರತಿ ಅಂತ ಹೇಳ್ತೀವಿ. ಇನ್ನೂ ಭಾಳ ಟೈಪ್ ಇರ್ತಾವೆ ರೀ. ಆದ್ರೆ ನಾವು ಈಗಿನ ಮಕ್ಳು ತಿನ್ನಂಗೇ ಇಲ್ರಿ ಇವನ್ನ. ಮೊದಲು ನಾವು ತಿಂತಿದ್ವಿ, ಹಿಂಗಾಗಿ ವೇಸ್ಟ್ ಆಕಾವ ಅಂತೇಳಿ ಸ್ವಲ್ಪ ಕಳ್ಸ್ಯಾರ. ಇನ್ನು ನೋಡ್ರಿ, ಈ ರೀತಿ ಹೊಚ್ಚಲಿಗೆ, ದೇವ್ರ ಮನೆಗೆ, ತುಳಸಿಗೆ, ಆ್ಯಕ್ಚುಲಿ ಓಣ್ಯಾನ ದೇವ್ರಿಗೂ ಹೋಕ್ಕೀವಿ. ಇಲ್ಲಿ ಯಾರೂ ಹೋಗಂಗಿಲ್ಲ ಅಂತೇಳಿ ಬಡ ಬಡ ಸಿಂಪಲ್ಲಾಗಿ ಆರತಿ ಮಾಡಿ ಮುಗಿಸ್ಬಿಟ್ನಿ ರೀ. ಇದು ನನ್ನ ಶಿಗಿ ಹುಣ್ಣಿಮೆದ ವ್ಲಾಗ್ ಆಗಿತ್ತು. ನಿಮಗೆ ಹೆಂಗೆ ಅನ್ನಿಸ್ತು? ನೀವು ಆರತಿ ಮಾಡ್ತೀರೇನು? ನೀವೇನೇನು ಮಾಡಿದ್ರಿ ಅನ್ನೋದು ಕಮೆಂಟ್ ಮಾಡಿರಿ. ಈ ವಿಡಿಯೋ ಲೈಕ್ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.